ಯಾರ್ಯಾರಿಗೆ ಏನೇನು ಬೇಕು, ವಯಸ್ಸಾದವ್ರು ರಾಜಕೀಯ ಸುದ್ದಿ ಓದ್ತಾರ, ಮತ್ತು ವಯಸ್ಸಿಗಿರೋರು ಸಿನಿಮಾ ಸುದ್ದಿ, ಕ್ರಿಕೆಟ್ ಸುದ್ದಿ ಓದ್ತಾರ. ತಾವು ಇಲ್ಲಿ ಕುಂತವ್ರೆಲ್ಲರೂ ನಮ್ಮ ಭವಿಷ್ಯ ಏನೈತಿ, ಇವತ್ತು ಹೊರಗೆ ಕಾಲಿಟ್ಟು ಹೋಗ್ಬೇಕು ಏನು ಎಡಗಾಲಿಟ್ಟು ಹೋಗ್ಬೇಕು ಅಂತ ನೀವು ನೋಡ್ತೀರಿ. ಅದ್ರಾಗ ಪೇಪರ್ ಪೂರ್ಣ ಓದವ್ರು ಯಾರಂದ್ರೆ ಯಾವ ರೊಕ್ಕ ಕೊಟ್ಟು ತರಿಸಿರ್ತಾನಲ್ಲ ಪೇಪರ್, ಯಾವ ರೊಕ್ಕ ಕೊಟ್ಟು ತರಿಸಿರ್ತಾನ ಅವ ಎಲ್ಲಿಂದ ಪ್ರಿಂಟ್ ಆತು ಎಲ್ಲಿ ಬಂದು ಮುಗಿತಿದ ಅಲ್ಲಿ ಮಟ್ಟ ಓದವ ಯಾರಂದ್ರೆ ರೊಕ್ಕ ಕೊಟ್ಟು ತರಿಸ್ದವ ಅಟ್ಟ ಅದನ್ನ ಪೂರ್ಣ ಪೇಪರ್ ಓದ್ತಾನೆ ಹೊರತಾಗಿ ಕಂಡ ಕಂಡವರೆಲ್ಲ ಪೇಪರ್ ಓದಕ್ಕೆ ಆಗೋದಿಲ್ಲ. ಮತ್ತು ಇದನ್ನ ಯಾಕೆ ನಿಮ್ಗೆ ಹೇಳಾಕತ್ತೀನಿ ಅಂತಂದ್ರೆ, ಕೆಲವು ಮಂದಿ ಹೈಲೈಟ್ಸ್ ಇದ್ದಾಗ ಆಟ ಬರ್ತಾರೆ ಕಾರ್ಯಕ್ರಮಕ್ಕೆ, ಹಂಗೆ ಬಂದು ಒಂದು ಜಸ್ಟ್ ಮಿಂಚು ಬಂದಂಗೆ ಬಂದು ಆಸೆ ಹೋಗ್ಬಿಡ್ತಾರೆ ಹಿಂಗೆ ಅವ್ರು. ಇವರೆಲ್ಲ ಮುಖಪುಟ ಓದಾರ ಅಂತ ತಿಳ್ಕೊಬೇಕು ನೀವು. ಅದ್ರಾಗ ಕೆಲವು ಮಂದಿ ಏ ಅಜ್ಜರ್ದಿನ ಚಲೋ ಆಗಿಲ್ಲ ತಡಿ ಆಮೇಲೆ ಹೋದ್ರ ಆತಂತ ತಿಳ್ಕೊಂಡು ಈ ಒಳಗಿನ ಪುಟ ನೋಡು ಮಂದಿನೂ ಐತ್. ಮತ್ತೆ ಇನ್ನು ಕೆಲವು ಮಂದಿ ಅವ್ರ ಮುಖಪುಟನೂ ಬೇಡ ಒಳಗಿನ ಪುಟನೂ ಬೇಡ, ಕೊನೆ ಪುಟ ಏನೈತಿ ನೋಡ್ಬಿಡು ಅಷ್ಟು ನೋಡಿ ಹೋಗ್ಬಿಡೋಣ ಅಂತ ಹಿಂದ ಬಂದು ಹಿಂದ ನಿಂತು ಹೋಗಿಬಿಡ್ತಾರ. ಅವ್ರು ಕೊನೆ ಪುಟ ನೋಡವ್ರು. ಕರೆ ಕರೆ ಪೇಪರ್ ಓದವ್ರು ಯಾರು ಅಂದ್ರೆ ಇಲ್ಲಿ ಅಜ್ಜರು ಸಿದ್ಧ ಶಿವಗಳ ಅಜ್ಜವರು ಆಶೀರ್ವಚನ ಆಕೈತಿ. ಈಗ ಇಲ್ಲಿ ಮಠ ಕುಂತ್ಕೊಂಡು ಒಟ್ಟ ಹೇಳಲಾರ್ದಂಗ ಚಂದ ಆಶೀರ್ವಚನ ಮುಗಿಸಿ ಮಂಗಲಾಗೋ ಮಠ ಯಾರು ಇಲ್ಲಿ ಕುಂತಿರ್ತಾರ ಅವ್ರು ಮಾತ್ರ ಸಿದ್ದಪ್ಪಜ್ಜನ ಶುದ್ಧತೆಯ ಪೇಪರ್ ಅನ್ನು ಓದವ್ರು ಕುಂತವ್ರು ಅಂತ. ಸಾವಿನ ಕಡೆ ಟಿಕೆಟ್ ತಗೊಂಡ ನಿಂತೀವಿ ನಾವು. ನನ್ನ ಪಾಳೆ ಯಾವಾಗ ಬರ್ತದ, ನಿಮ್ಮ ಪಾಳೆ ಯಾವಾಗ ಬರ್ತದ ಹೇಳಕ್ ಆಗಂಗಿಲ್ಲ. ಅದು ಬರೋದಕ್ಕಿಂತ ಮುಂಚೆಕ್ಕ ಸ್ವಲ್ಪ ಯಾವ ಕಡೆ ಮಕ ಮಾಡಬೇಕು ಅಂತಂದ್ರೆ, ಇಟ್ಟಾಕೊಂಡ ದಿವಸಗಳ ಕಾಲ ಎದ್ದು ಭಾಳ ಮಂದಿ ಎದ್ದು ಕೂಡ್ಲೇನ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಹಾಕ್ತಾರೆ. ಯಾರಿಗೆ ಹಾಕ್ತಾರ? ಯಾರ್ಯಾರು ನಿಮಗೆ ಬೇಕಾಗಿರ್ತಾರ ಅವ್ರಿಗೆಲ್ಲರಿಗೆ ಎದ್ದು ಕೂಡ್ಲೇನ ಹಾಸಿಗೆಗೆ ಇರ್ತಾರ, ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಹಾಕ್ತಾರ. ನಾ ಕೇಳ್ತೀನಿ ನಿಮ್ಗೆ, ಎದ್ದು ಕೂಡಲೇ ಯಾರಿಗೆ ಮೆಸೇಜ್ ಹಾಕ್ಬೇಕು ಅಂತಂದ್ರೆ ಯಾವ್ದಾರ ನಿಮಗೆ ಬೇಕಾದಂಥ ವ್ಯಕ್ತಿಗಳಿಗೆ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಹಾಕೋದಕ್ಕಿಂತ ಮುಂಚೆಕ್ಕೆ ಎದ್ದು ಕೂಡ್ಲೇನ ಸೀದಾ ಸ್ನಾನ ಮಾಡಿ ಸಿದ್ದಪ್ಪಜ್ಜನ ಗುಡಿಗೆ ಬರ್ಬೇಕು, ದೇವ್ರ ಗುಡಿಗೆ ಹೋಗ್ಬೇಕು, ನಿಮ್ಮ ತಂದೆ ತಾಯಿ ನಮಸ್ಕಾರ ಮಾಡ್ಬೇಕು. ಆಮೇಲೆ ಬೇಕಾದವ್ರು ನೀವು ಗುಡ್ ಮಾರ್ನಿಂಗ್ ಹಾಕ್ಬೇಕು. ಯಾಕೆ ನಿನ್ನ ಏಳು ಹಂಗೆ ಮಾಡಿದವ್ರು ಯಾರು ಹೊಳ್ಳಿ ಎದ್ರ ಗುಡ್ ಮಾರ್ನಿಂಗ್, ಇಲ್ಲ ಅಂತಂದ್ರೆ ಮತ್ತೊಬ್ಬರು ನಿನ್ನ ಫೋಟೋ ಇಟ್ಕೊಂಡು RIP reap ಅಂತ ಹಾಕೋತಾರೆ. ತಿಳಿತೋದಿಲ್ಲ ಹೇಳೋದು? ರೆಸ್ಟ್ ಇನ್ ಪೀಸ್ ಅಂತ ತಿಳ್ಕೊಂಡು ನೀ ಎದ್ರ ಮತ್ತೊಬ್ಬರಿಗೆ ಗುಡ್ ಮಾರ್ನಿಂಗ್ ಹಾಕಕ್ ಬರ್ತದ, ಇಲ್ಲ ಅಂತಂದ್ರೆ ಮತ್ತೊಬ್ಬರು ನಮ್ಮ ಫೋಟೋ ಇಟ್ಕೊಂಡು RIP reap ಅಂತ ಹಾಕೊಂಡಿರ್ತಾರ. ಭಾಳ ಮಂದಿ ಸತ್ತ ಮೇಲೆ ಸ್ಟೇಟಸ್ನೊಳಗೆ RIP reap ಅಂತ ಹಾಕೊಂಡು ರೆಸ್ಟ್ ಇನ್ ಪೀಸ್ ಅಂತ ತಿಳ್ಕೊಂಡು ಅವ್ರ ಹೆಸರಿನೊಳಗೆ ಶೋಕಾಚರಣೆ ಮಾಡ್ತಾರ. ನಾನು ಹೇಳಬೇಕಾಗಿರುವಂಥ ಒಂದು ಮಾತೇನು ಅಂತಂದ್ರೆ, ಸತ್ತ ಮೇಲೆ ಆ ವ್ಯಕ್ತಿಯ ಫೋಟೋ ಇಟ್ಕೊಂಡು ಮಿಸ್ಸಿವ್ ಅಂತ ತಿಳ್ಕೊಂಡು ಫೋಟೋ ಹಾಕೋದಕ್ಕಿಂತ ಅವ ಜೊತೆಗೆ ಇದ್ದಾಗ ತೆಳಗೆ ಬಿದ್ದಾಗ ಆತನ ಒಂದು ಫೋಟೋ ಇಟ್ಟುಕೊಂಡು I with you ಅಂತ ತಿಳ್ಕೊಂಡು ನಿನ್ನ ಜೊತೆ ನಾನಿದ್ದೇನೆ ಅನ್ನುವಂಥದ್ದು ಒಂದು ಫೋಟೋ ಹಾಕಿಬಿಟ್ರೆ ಯಾವನು ತೆಳಗೆ ಬೀಳಕ್ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಅಲ್ಲ, ಎಲ್ಲರೂ ಈ ಜನಕ ಮಹಾರಾಜನ ಆಸ್ಥಾನದೊಳಗೆ ಪ್ರವಚನ ಹೇಳ್ಬೇಕಾದ್ರೆ ಪ್ರವಚನ ಹೇಳಾಕ್ ಬಂದವರು ಇವ್ರು ಕುಂತವ್ರು ಕರೆ ಕರೆ ಕುಂತಾರೆ ಏನ ಇವರು ಒತ್ತಾಯಕ್ಕೆ ಕುಂತಾರೋ ಏನು ಹೊಂದಾಣಿಕೆ ಕುಂತಾರಂತೆ ಗೊತ್ತಾಗ್ಬೇಕಂತ ತಿಳ್ಕೊಂಡು ನಿಮ್ಮ ಹಿಂದೆ ಬೆಂಕಿ ಹತ್ತೈತೆ ಅಂತ ಇಷ್ಟು ಸುದ್ದಿ ಮಾಡಿದ್ರು ನೋಡ್ರಿ ಅವ್ರು. ನಿಮ್ಮ ಹಿಂದೆ ಬೆಂಕಿ ಹತ್ತೈತೆ ಅಂದ ಕೂಡಲೇ ಒಬ್ಬರ ಉಳಿಬೇಕಿಲ್ಲ ಅಲ್ಲಿ, ಎಲ್ಲರೂ ಓಡಿದ್ದ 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 ಎಲ್ಲರೂ ಓಡಿ ಹೊಂಟಿದ್ರು. ಓಡಿ ಹೊಂಟ ಮೇಲೆ ಅವ್ರು ಹೇಳೋರು, ಹೌದು ಮತ್ತು ಮಂದಿದ ಇಟ್ಟೆ ಐತ್ ಬಿಡು, ಇನ್ನೇನು ಹೇಳೋದೈತೆ ಅಂತ ಸುಮ್ಮನೆ ಕುಂತಿದ್ರು. ಒಬ್ಬ ಮಾತ್ರ ಗಟ್ಟಿ ಒಳಗ ಹಂಗ ಹಂಗ ಕೂತಿದ್ದವ ಅಲ್ಲಿ. ಅವ್ ಕುಂತವ್ನು ಕೇಳಿದ್ರು ಅವ್ರು, ಬಿದ್ದ ಮಂದಿ ಎಲ್ಲ ಎದ್ದೆದ್ದು ಬಿದ್ದು ಬಿದ್ದು ಓಡಿ ಹೊಂಟಾರ, ನೀ ಯಾಕೆ ಕುಂತೀಯೋ ಅಂತ. ಅವಾಗ ಒಂದು ಚಲೋ ಮಾತು ಹೇಳಿದವ, ಅಜ್ಜವ್ರೆ ನೀವು ಹೇಳಾಕ್ ಬಂದಿರಿ, ನಾನು ಕೇಳಾಕ್ ಬಂದೀನಿ, ಒಂದು ಮಾತು ಹೇಳ್ತೀನಿ ಕೇಳಕ್ ಬೇಕಾದ್ರೆ ಕೇಳ್ರಿ. ಇವ್ರೇನು ಓಡಿ ಹೋಗ್ಯವ್ರು ಅದಾರಲ್ಲ, ಎದಕ್ಕೆ ಓಡಿ ಹೊಂಟಾರ ಇವ್ರು? ನಮಗೆ ಏನಾರ ಆದ್ರೆ ಮತ್ತೆ ಸತ್ತು ಗಿತ್ತೇವಂತ ಓಡಿ ಹೊಂಟಾರಲ್ಲ, ಓಡಿ ಹೋಗಿ ಮನ್ಯಾಗರ ಇದ್ರ ಅಲ್ಲಾರ ಎಷ್ಟು ದಿವ್ಸ ಬದುಕವ್ರು ಅದಾರ, ಅಲ್ಲಿ ಹೋಗೋವ್ರ ಅದಾರ. ಹೊಡಿಬೇಡ್ರಿ ಚಪ್ಪಾಳೆ ಹೊಡಿಬೇಡ್ರಿ. ಎಷ್ಟು ದಿವ್ಸ ಬದುಕವ್ರ ಅದಾರ, ಅಲ್ಲಿ ಒಂದ್ ದಿವ್ಸ ಹೋಗೋವ್ರ ಅದಾರ. ಆದ್ರ ನನ್ನ ಸಿದ್ಧಾಂತ ಹಿಂಗೈತಿ, ಹೇಳಾಕಂತ ನೀವು ಬಂದಿರಿ, ಹೇಳಿ ನೀವು ಸಾಯ್ಬೇಕು, ಕೇಳಾಕಂತ ನಾ ಬಂದಿನಿ, ಕೇಳಿ ನಾ ಸಾಯ್ತೀನಿ ಅಂದವ. ನಾವು ಯಾವ ಲಿಸ್ಟ್ನಾಗ ಇದೀವ್ರಿ? ಇಲ್ಲಿ ಯಾರು ಸಾಯಕ್ ಬಂದೀವಿ ಅಂದ್ರೆ ಎಲ್ಲರೂ ಹೋಗವ್ರ. ಶಾಂತ ಕುಂದ್ರೋದು, ಎಷ್ಟು ಚಂದ ಕುಂದಿರ್ತೀವಿ ಅನ್ನೋದು ಬಹಳಷ್ಟು ಮುಖ್ಯ. ಎಷ್ಟು ಚಂದ ಮಾತಾಡಿದ್ರು ನಮ್ಮ ಸಿದ್ದಾರೂಢ ಅಪ್ಪ ಅವರು, ನಮ್ಮ ಗುರುಲಿಂಗಪ್ಪ ಅವರು, ಎಷ್ಟು ಚಲೋ ಚಲೋ ಮಾತುಗಳನ್ನ ಆಡಿದ್ರಲ್ಲ. ಬದುಕಿಗೆ ಬೇಕಾಗಿರುವಂಥ ಆಕರ್ಷಣೀಯ ಮಾತುಗಳಲ್ಲವು, ಆದರ್ಶದ ಮಾತುಗಳು. ಹಾಗಾಗಿ ಶಾಂತ ರೀತಿಯಿಂದ ಒಂದ್ಸಲ ಈ ಬಾಯಿ ಕಿಮ್ಮತ್ತು ಯಾವಾಗ ಬರ್ತೈತಿ, ಭಾಳ ಮಂದಿ ತಿಳ್ಕೊಂಡ್ರಿ ನೀವು, 2 ಸಲ ಬ್ರಷ್ ಮಾಡ್ತೀನಿ ರೀ ಅಂತ ಹೇಳೋರು ಅದ್ರ ಭಾಳ ಮಂದಿಗೆ. ಭಾರಿ ಕಂಪಲ್ಸರಿ 2 ಸಲ ಬ್ರಷ್ ಮಾಡ್ತೀನಿ ರೀ ನಾನು, ಸೆನ್ಸೋಡೆಂಟ್ ಬ್ರಷ್ ತೊಗೊಂಡು ದಂತಕಾಂತಿ ತೊಗೊಂಡು 2 ಸಲ ಬ್ರಷ್ ಮಾಡೋದ್ರಿಂದ ಬಾಯಿ ಕಿಮ್ಮತ್ತು ಹೆಚ್ಚಾಗೋದಿಲ್ಲ. ಈ ಬಾಯಿ ಕಿಮ್ಮತ್ತು ಹೆಚ್ಚಾಗಬೇಕಾಗಿತ್ತು. ಈ ಬಾಯಿಗೆ ಶುದ್ಧತೆ ಯಾವಾಗ ಬರ್ತದ ಅಂತಂದ್ರೆ ಕೇವಲ ಬ್ರಷ್ ಮಾಡೋದ್ರಿಂದ, ಈ ತುಟಿಗಳಿಗೆ ಲಿಪ್ಸ್ಟಿಕ್ ಹಚ್ಚೋದ್ರಿಂದ, ಮೇಕಪ್ ಮಾಡ್ಕೊಳ್ಳೋದ್ರಿಂದ ಇದ್ರ ಕಿಮ್ಮತ್ತು ಹೆಚ್ಚಾಗಂಗಿಲ್ಲ. ಈ ಕಂಠದಿಂದ, ಈ ಬಾಯಿಯಿಂದ ಸದ್ಗುರು ಸಿದ್ದಪ್ಪಜ್ಜನ ನಾಮಸ್ಮರಣೆ ಹೊರಗೆ ಬಂದಾಗ ಅಟ್ಟ ಈ ಬಾಯಿಗೆ ಭಾಳ ಕಿಮ್ಮತ್ತು ಬರ್ತದ ಅನ್ನುವಂಥ ಸತ್ಯವನ್ನ ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಹಾಗಾಗಿ ಮನಸ್ಸು ಬಿಚ್ಚಿ ಹಾಡೋದು. ಸುಖ 1 ಕೋಟಿ ಬಂದಲ್ಲಿ ನಿನ್ನ ನೆನಿತೀನಪ್ಪ, ದುಃಖ 1 ಕೋಟಿ ಬಂದಾಗ ನಿನ್ನ ನೆನಿತೀನಿ. ಕಾರಣ ಈ ಜಗತ್ತಿನೊಳಗೆ ಸುಖ ದುಃಖ ಎಲ್ಲ ಕೊಡೋ ನೀನ, ಹೀಗಾಗಿ ನಿನ್ನನ್ನು ನೆನೆಸ್ತೀನಿ. ಸಣ್ಣ ವಯಸ್ಸಿನೊಳಗೆ ನೋಡ್ರಿ, ಭಾಳಷ್ಟು ಮಂದಿ ಮೀಸಿ ಬಿಟ್ಟು ಸಾಧನೆ ಮಾಡಿದವ್ರು ಭಾಳ ಮಂದಿ ಅದಾರ. ಒಂದೇ ಬಾಯಿಂದ ಸಿಕ್ಕಾಪಟ್ಟೆ ಹಸಿ ಮೆಣಸಿನಕಾಯಿ ತಿಂದು ಭಾಳ ಮಂದಿ ಸಾಧನೆ ಮಾಡಿದವ್ರು ಅದಾರ. ಬಾಯಿಂದ ತೆಂಗಿನ ಜುಬ್ರ ಸುಲಿದು ಸಾಧನೆ ಮಾಡಿದವ್ರು ರಗಡ್ ಮಂದಿ ಅದಾರ. ಇವನ್ನೆಲ್ಲ ಲಿಮ್ಕಾ ಬುಕ್ನೊಳಗೆ ಸೇರಿಸ್ಬೇಕಂತ ತಿಳ್ಕೊಂಡು ಭಾಳ ಮಂದಿ ಭಾಳ ಥರದ ಸಾಧನೆ ಮಾಡ್ಯಾರ. ಎಟ್ ಎ ಟೈಮ್ ಒಂದು ನಿಮಿಷದೊಳಗೆ ಎಷ್ಟು ಗಿಡ ಅಪ್ಪಾಜಿ? ಒಂದು ನಿಮಿಷದಾಗಲ್ರಿ. ನೋಡ್ರಿ, ಅಜ್ಜವ್ರು ಹೇಳಾಕತ್ತ ನನಗೊಂದು ಸ್ವಲ್ಪ ಕನ್ಫ್ಯೂಸ್ ಇತ್ತು. ನೋಡ್ರಿ, ಇಷ್ಟೆಲ್ಲ ಸಾಧನೆ ಮಾಡೋರ ಮಧ್ಯದೊಳಗೆ ಒಂದು ನಿಮಿಷದೊಳಗೆ 12,000 ಗಿಡಗಳನ್ನು ಎಟ್ ಎ ಟೈಮ್ ಹಚ್ಚಿರುವಂಥ ಸಾಧನೆ ಮಾಡಿದವರು ಪರಮ ಪೂಜ್ಯರಾಗಿರುವಂಥ ಶ್ರೀಮಣಿಪುರ ಗುರುಲಿಂಗ ಮಹಾಸ್ವಾಮೀಜಿಯವರು ಅನ್ನುವಂಥದ್ದು ಅನುಗ್ರಹವನ್ನು ಪಡ್ಕೋಬೇಕು ಅಂತ ಇಲ್ಲೆಲ್ಲ ಬಂದು ಕುಂತಿದ್ದೀವಿ.
ನೋಡ್ರಿ, ರೊಕ್ಕ ಕೊಟ್ಟು ವಿಗ್ರಹ ಖರೀದಿ ಮಾಡ್ಬೋದು, ಕುಂತವ್ರೆಲ್ಲ ತಲೆಯಾಗಿಟ್ಕೋಬೇಕು. ರೊಕ್ಕ ಕೊಟ್ಟು ವಿಗ್ರಹ ಖರೀದಿ ಮಾಡಕ್ ಬರ್ತದ, ಅನುಗ್ರಹ ಖರೀದಿ ಮಾಡಕ್ ಬರೋದಿಲ್ಲ. ಯಾರಿಗೆ ರೊಕ್ಕ ಕೊಟ್ಟು ವಿಗ್ರಹ ತಗೊಳ್ಳುವಂತ ತಾಕತ್ತಿರ್ಬೋದು ನಿಮಗೆ. ಸಿದ್ದಪ್ಪಜ್ಜನಂತ ವಿಗ್ರಹ ಮಾಡಿಸಿ ತೊಗೊಂಬರುವಂತ ತಾಕತ್ತು ರೊಕ್ಕ ಕೊಟ್ಟಾಗ ಬರ್ತದ. ರೊಕ್ಕ ಕೊಟ್ಟು ವಿಗ್ರಹ ಖರೀದಿ ಮಾಡೋದ್ರ ಜೊತೆಗೆ ಅನುಗ್ರಹ ಖರೀದಿ ಮಾಡಕ್ ಬರುದಿಲ್ಲ. ಹಾಗಾದ್ರೆ ಅನುಗ್ರಹ ಖರೀದಿ ಮಾಡಬೇಕು ಅಂತಂದ್ರೆ ಅದು ಖರೀದಿ ಮಾಡುವಂತ ವಸ್ತು ಅಲ್ಲ. ರೊಕ್ಕ ಕೊಟ್ಟರೆ ವಿಗ್ರಹ ಬರ್ತದ, ಭಕ್ತಿ ಕೊಟ್ಟಾಗ ಮಾತ್ರ ಅನುಗ್ರಹ ಬರ್ತದ ಗುರುವಿಂದ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಭಾಳ ಥರದ ಪೇಚಾಟಕ್ಕೆ ಬಿದ್ದಾರ ಎಷ್ಟೋ ಮಂದಿ, ಎಷ್ಟೋ ಜನ ಅನೇಕ ರೀತಿ ಒಳಗೆ ದೇವರನ್ನ ಕಾಣಬೇಕಂತ ತಿಳ್ಕೊಂಡು ದೊಡ್ಡ ದೊಡ್ಡ ಗುಡ್ಡದೊಳಗೆ ಕೂತ್ಕೊಂಡು ತಪಸ್ಸು ಮಾಡದವ್ರದಾರ, ದೊಡ್ಡ ದೊಡ್ಡ ಗಿಡದೊಳಗೆ ತಪಸ್ಸು ಮಾಡದವ್ರದಾರ, ಕೇವಲ ಒಣ ಎಲೆಯನ್ನ ತಿಂದು ತಪಸ್ಸು ಮಾಡದವ್ರದಾರ, ಕೇವಲ ಗಾಳಿಯನ್ನ ತೆಗೆದುಕೊಂಡು ತಪಸ್ಸು ಮಾಡದವ್ರದಾರ. ಇಷ್ಟೆಲ್ಲ ತಪಸ್ಸು ಮಾಡಿ ದೇವರನ್ನು ಒಲಿಸುವಂತ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಸಹಿತ ನಾವು ಒಲಿಸಾಕತ್ತಿದ್ದೇನಂದ್ರ, ಸ್ವತಃ ಒಮ್ಮೆಮ್ಮೆ ದೇವರಾಗಿರ್ತಕ್ಕಂಥವ್ರು ಯಾರಂತ ನಾವು ತಿಳ್ಕೊಂಡಿರ್ತೀವಿ, ಅಂಥವರ ನೂರಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಶಿವನನ್ನ ಒಲಿಸಿರುವಂತ ಉದಾಹರಣೆಗಳನ್ನ ಕಾಣ್ತೀವಿ. ಆದ್ರೆ ನಮ್ಮ ದೇವರು ನಾವು ಬರುವಂತದ್ದು ಹೆಂಗಿರ್ತದ ಅಂತಂದ್ರೆ, ಹತ್ತಿ ಕಟ್ಟಿಗೆ ಅಂತ ಎರಡು ಊದುಬತ್ತಿ ಹಿಡ್ಕೊಂಡ್ ಬರ್ತೀರಿ. ಅಜ್ಜಾರು ಹೇಳಿದ್ರಲ್ಲ, ಹತ್ತಿ ಕಟ್ಟಿಗೆ ಅಂತ ಎರಡು ಊದುಬತ್ತಿ ಕಟ್ಕೊಂಡು ತೊಗೊಂಬಂದು ಅದು ಆರು ಮಠ ಅದನ್ನು ಕೊಡು, ಇದನ್ನು ಕೊಡು, ಅದನ್ನು ಕೊಡು, ಇದನ್ನು ಕೊಡು, ಅದನ್ನು ಕೊಡು, ಇದನ್ನು ಕೊಡು ಅಂತ ಬರೇ ಬೇಡಕೊಳ್ಳೋದ್ರಾಗ ಹೊಂಟವೇ ಹೊರತಾಗಿ ದೇವರು ಕೊಟ್ಟಿದ್ದನ್ನ ಯಾರು ಕೂಡ ನೆನಪು ಮಾಡ್ಕೊಳ್ಳೇ ಇಲ್ಲ. ಎಷ್ಟು ಕೊಟ್ಟಿಲ್ಲ ಹೇಳಿ ನೋಡೋಣ. ದೇವ್ರು ಎಷ್ಟು ಕೊಟ್ಟಾನ ಅನ್ನುವಂಥದ್ದನ್ನ ಲಿಸ್ಟ್ ಮಾಡ್ಕೊಂತ ಹೊಂಟ್ರೆ, ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಲಿಸ್ಟ್ ಮಾಡಕ್ ಹೋಗ್ಬ್ಯಾಡ್ರಿ. ಏನು ಕೊಟ್ಟಿಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಕತ್ತಿರಲ್ಲ, ಎಷ್ಟು ಕೊಟ್ಟಾನಂತ ಒಂದ್ಸಲ ಥಿಂಕ್ ಮಾಡ್ರಿ, ಅವಾಗ ಏನು ಕೊಟ್ಟಾನ ಅನ್ನುವಂಥದ್ದೆಲ್ಲ ನಮ್ಗೆ ಗೊತ್ತಾಗ್ತದೆ. ಪರಮಾತ್ಮನ ವೈಶಿಷ್ಟ್ಯ ಎಷ್ಟು ದೊಡ್ಡದೈತಿ ಜಗತ್ನ್ಯಾಗ ಅಂತಂದ್ರೆ, ದೇವರಿಲ್ಲ ಅಂತಂದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸ್ವತಃ ಸುಮ್ಮನೆ ಗಾಡ್ಯಾಗ ಹೊಂಟ್ರೆ, ಚಲೋ ಕಾರ್ ಗಾಡಿ ಇರ್ತದ, ಅದಕ್ಕೆ ಬ್ರೇಕ್ ಅದಾವ, ಚಲೋ ಚಲೋ ಎಲ್ಲಾ ರೀತಿಯಿಂದ ಗಾಡಿ ಕಂಟ್ರೋಲ್ ಇರ್ತದ. ಅಂತ ರೋಡಿನೊಳಗೆ ಹೋಗ್ಬೇಕಾದ್ರೆ ನಮ್ಮ ಗಾಡಿ ಎಷ್ಟೋ ಆಕ್ಸಿಡೆಂಟ್ ಆಗಿರುವಂತ ಉದಾಹರಣೆ ಅದಾವ. ರೋಡ್ನ್ಯಾಗ ಹೊಂಟಂತ ಗಾಡಿಗಳು ಎಷ್ಟೋ ಆಕ್ಸಿಡೆಂಟ್ ಆಗಿರುವಂತದ್ದನ್ನು ನಾವು ನೋಡ್ತೀವಿ. ಆದ್ರೆ ಈ ಭೂಮಿ ಸೂರ್ಯನ ಸುತ್ತ ಸುತ್ತಾಕತ್ತದಲ್ಲ, ಎಷ್ಟೋ ಗ್ರಹಗಳು ಹಿಂಗ ಸುತ್ತಾಕತ್ತಾವ. ಸುತ್ತಾಕತ್ತಿರುವಂತ ಗ್ರಹಗಳು ಏನಾದ್ರೂ ಒಂದಕ್ಕೊಂದು ಡಿಕ್ಕಿ ಹೊಡೆದು ಬಿಟ್ರೆ ಜಗತ್ತು ಅಲ್ಲೋಲ ಕಲ್ಲೋಲ ಆಗ್ತದ. ರೋಡ್ ಮೇಲೆ ಹೊಂಟ ಗಾಡಿಗಳು ಆಕ್ಸಿಡೆಂಟ್ ಆಗ್ತಾವ. ಆದ್ರೆ ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಯಾವ ಗ್ರಹಗಳು ಸಹಿತ ಒಂದಕ್ಕೊಂದು ಡಿಕ್ಕಿ ಹೊಡಿಲಾರ್ದಂಗ ನಮ್ಮನ್ನು ಕಾಯಕತ್ತಾವ. ಅಂದ್ರೆ ಇದು ಸದ್ಗುರುನಾಥನ ಕರುಣೆ ಅನ್ಬೇಕೇ ಹೊರತಾಗಿ ಇದು ನಮ್ಮ ನಿಮ್ಮ ತಾಕತ್ತಲ್ಲ. ಮ್ಯಾಲಾಗೈತೆ ಅಂತ ತಿಳ್ಕೊಡ್ರಿ. ಹಂಗ ನೀವು ನನ್ನ ಕೂಟ ಮಾತಾಡ್ಬೇಕು ಒಂದಷ್ಟು. ನಿಮ್ಮ ಮನೆ 3 ಅಂತಸ್ತಿನ ಮ್ಯಾಗೈತಿ. 3 ಅಂತಸ್ತಿನ ಮ್ಯಾಗಿರುವಂತ ಮನಿ ಒಳಗ ಕೆಳಗಿನ ಅಂತಸ್ತಿನವ್ರಿಗೆ ನೀರು ಬೇಕಾದ್ರೆ ಏನ್ ಮಾಡವ್ರಮ್ಮ? ಬಾತ್ರೂಮ್ ನೀರು ಬರಬೇಕು, ನಿಮ್ಮ ಅಡಿಗೆ ಮನೆಗೆ ನೀರು ಬರ್ಬೇಕಂದ್ರೆ ಏನ್ ಮಾಡೋರು? ಮ್ಯಾಗಿನ ಟ್ಯಾಂಕ್ನಿಂದ ನೀರು ತರೋರಲ್ಲ. ನೋಡ್ರಿ, ಮ್ಯಾಗ ಟ್ಯಾಂಕ್ ಐತಲ್ಲ, ಮ್ಯಾಗ ಟ್ಯಾಂಕಿಗೆ ನೀರು ಎಲ್ಲಿಂದ ಏರ್ಸವ್ರು?
ತೆಳಗಿಂದ ಏರಿಸಾವ್. ತೆಳಗಿಂದ ಟ್ಯಾಂಕ್ನಿಂದ ಮ್ಯಾಗ ಏರಿಸ್ಬೇಕಾದ್ರೆ ಈ ತೆಳಗಿನ ಟ್ಯಾಂಕ್ನಾಗ ನೀರ್ ಐತಿ, ಮ್ಯಾಗಿನ ಟ್ಯಾಂಕ್ನಾಗ ನೀರಿಲ್ಲ. ಆದ್ರೆ ಮ್ಯಾಗಿನ ಟ್ಯಾಂಕಿಗೆ ನೀರ್ ಏರಿಸ್ಬೇಕಾದ್ರೆ ನಿಮ್ಗೇನ್ ಬೇಕು? ಒಂದು ಮೋಟರ್ ಬೇಕು. ಏನ್ ಬೇಕು? ಇಲ್ಲ ಪೈಪ್ ಇಟ್ಟಿನಿ, ಎಲ್ಲ ಕಲೆಕ್ಷನ್ ಕೊಟ್ಟಿನಿ ಅಂತ ತಿಳ್ಕೊಂಡು ಹಂಗ ಏರಂದ್ರೆ ಏರ್ತೈತಿನ ಅದು. ಮೂರ್ ಅಂತಸ್ತಿನ ಬಿಲ್ಡಿಂಗ್ ಮೇಲೆ, ಮೂರ್ ಅಂತಸ್ತಿನ ಬಿಲ್ಡಿಂಗ್ ಮೇಲೆ ಇರ್ತಕ್ಕಂತ ಒಂದು ಟ್ಯಾಂಕಿಗೆ ನೀರ್ ಏರಿಸ್ಬೇಕಾದ್ರೆ ಅದಕ್ಕೆ ಪ್ರೆಷರ್ ಪಂಪ್ ಹಾಕಿ ಮತ್ತೆ ಮ್ಯಾಗ ಏರಿಸಿದ್ರೆ ಅಟ್ಟ ನೀರ್ ಮ್ಯಾಗ ಹೊಕ್ಕಾವ, ಇಲ್ಲ ಅಂತಂದ್ರೆ ಮ್ಯಾಗ ಹೋಗಕ್ ಸಾಧ್ಯ ಇಲ್ಲ. ನಾ ಕೇಳ್ತೀನಿ ನಿಮಗ, ನಾವು ಕಟ್ಕೊಂಡಿರುವಂತ ಮನಿ ಮ್ಯಾಲಿನ ಟ್ಯಾಂಕ್ ತುಂಬಿಸೋದಕ್ಕ ಟ್ಯಾಂಕ್ನ್ಯಾಗ ಒಂದು ಮೋಟರ್ ಬೇಕನ್ನುವಂಥದ್ದು ನಮ್ಗೆಲ್ಲರಿಗೂ ಗೊತ್ತೈತಿ. ಇಲ್ಲೇ ಮುಂದೆ ಕಣ್ಣು ಮುಂದೆ ಇರ್ತಕ್ಕಂಥ ಒಂದು ದೊಡ್ಡ ತೆಂಗಿನ ಮರ ನೋಡ್ರಿ, ಅದು ಒಂದು 35 ಫೂಟ್ ಬೆಳೆದಿರ್ತದೆ. ಅದಕ್ಕೆ ಹಾಕಿರುವಂಥದ್ದು ಕೇವಲ ಕೇವಲ 2 ವರ್ಷ ನೀರು ಹಾಕಿದ್ರೆ 30 ಫೂಟ್ ಬೆಳೆದಿರ್ತಕ್ಕಂಥ ತೆಂಗಿನ ಗಿಡದೊಳಗೆ ಯಾರಿಗೇ ಗೊತ್ತಾಗ್ಲಾರ್ದಂಗೆ ನೀ ಹಾಕಿದ್ದು ಗಟಾರದ ನೀರ, ನೀ ಹಾಕಿದ್ದು ಅಶುದ್ಧ ನೀರ. ಆದ್ರೆ ಅಶುದ್ಧ ನೀರನ್ನು ಕುಡ್ಕೊಂಡು 30 ಫೂಟ್ ಮೇಲೆ ತಗೊಂಡು ಹೋಗಿ ಮತ್ತೆ ಹೊಳ್ಳಿ ಶುದ್ಧ ನೀರಾಗಿ ನಿನ್ನ ಕೈಯಾಗ ತಂದು ಕೊಡ್ತದ. ಅಂದ್ರೆ ಇದು ಭಗವಂತನ ತಾಕತ್ತೆ ಹೊರತಾಗಿದ್ದು ನಮ್ಮ ತಾಕತ್ತಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು.